ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ kannada ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಶರನ್ನವರಾತ್ರಿ ಎಲ್ಲರಿಗೂ ಪ್ರಥಮವಾಗಿ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಒಂದು ನವರಾತ್ರಿಯ ವಿಶೇಷ ಕುರಿತವಾಗಿ, ನವರಾತ್ರಿಯ ಆಚರಣೆ ವಿಶೇಷ ಕುರಿತವಾಗಿ, ನವರಾತ್ರಿ ಹಿನ್ನೆಲೆ, ಆ ಜಗನ್ಮಾತೆ ದುರ್ಗಾದೇವಿಯ ಒಂದು ಏನು ಕೇಳಿದ್ರೆ ಅವತಾರಗಳು, ಈ ಎಲ್ಲರ ಕುರಿತಾಗಿ ಇಂದಿನ ಸಂಚಿಕೆಯಲ್ಲಿ ಮಾತನಾಡಲಿದ್ದೇವೆ. ಪ್ರಥಮವಾಗಿ ನೋಡೋದಾದ್ರೆ ಆ ಜಗನ್ಮಾತೆ ದುರ್ಗಾದೇವಿ ಉಗ್ರ ಅವತಾರವನ್ನು ತಾಳಲಿಕ್ಕೆ ಕಾರಣವೇನು ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಪುರಾಣದಲ್ಲಿ ಹೇಳಲಾಗುತ್ತೆ, ರಾಕ್ಷಸರು ಜನರಿಗೆ, ಋಷಿಮುನಿಗಳಿಗೆ ಏನ್ ಮಾಡ್ತಾರೆ ಕೇಳಿದ್ರೆ ತುಂಬ ಉಪಟಳವನ್ನ, ತೊಂದರೆಯನ್ನ ಕೊಡ್ತಿರ್ತಾರೆ. ಜೀವನವನ್ನು ಜೀವನವನ್ನು ಮಾಡಲಿಕ್ಕೂ ಸಹಿತ ಅಸಾಧ್ಯವಾದ ರೀತಿಯಲ್ಲಿ ಹತ್ತು ಹಲವಾರು ರೀತಿಯಲ್ಲಿ ಅವರಿಗೆ ತೊಂದರೆಗಳನ್ನ, ಉಪಟಳವನ್ನು ಕೊಡ್ತಿರ್ತಾರೆ. ಇದು ಹೀಗೆ ನಡೀತಾ ಇರುತ್ತೆ. ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ ಕೇಳಿದ್ರೆ ದುರ್ಗಾದೇವಿನ ಮೊರೆ ಹೋಗ್ತಾರೆ. ಯಾಕಂದ್ರೆ ನೆಮ್ಮದಿಯಿಂದ ರಾತ್ರಿಯಲ್ಲಿ ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲೇ ಈ ಒಂದು ದುಷ್ಟರ, ರಾಕ್ಷಸರ ಅಟ್ಟಹಾಸ ಅಂತಕ್ಕಂಥದ್ದು ವಿಪರೀತವಾಗಿರ್ತಕ್ಕಂಥದ್ದು, ತುಂಬ ಕ್ರೂರವಾಗಿರ್ತಕ್ಕಂಥದ್ದು, ಮಕ್ಕಳು ಮರಿ ಯಾರನ್ನೂ ನೋಡದೆ ಹಿಂಸೆ ಮಾಡ್ತಕ್ಕಂಥದ್ದು, ಅತ್ಯಾಚಾರ ಅನಾಚಾರಗಳನ್ನು ಮಾಡ್ತಕ್ಕಂಥದ್ದು, ದರೋಡೆ ಮಾಡ್ತಕ್ಕಂಥದ್ದು, ಅಂದರೆ ಕಳ್ಳತನವನ್ನು ಮಾಡ್ತಕ್ಕಂಥದ್ದು, ಋಷಿಮುನಿಗಳನ್ನು ಕೊಳ್ತಕ್ಕಂಥದ್ದು, ಇವೆಲ್ಲವನ್ನ ಏನು ಮಾಡ್ತಾರೆ ಕೇಳಿದ್ರೆ ಯಥೇಚ್ಛವಾಗಿ ಹೆಚ್ಚು ಹೆಚ್ಚಾಗಿ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಜಗನ್ಮಾತೆ ಏನು ಮಾಡ್ತಾರೆ ಕೇಳಿದ್ರೆ ಉಗ್ರ ಅವತಾರವನ್ನು ತಾಳ್ತಾರೆ. ಈ ಒಂದು ರಾಕ್ಷಸರ ಪ್ರಭಾವ ಹೆಚ್ಚಿಗೆ ಇರತಕ್ಕಂಥದ್ದು ಹಾಗೂ ರಾಕ್ಷಸರ ಒಂದು ಸಂಚಾರ ಇರತಕ್ಕಂಥದ್ದು, ರಾಕ್ಷಸರ ಕೆಲಸ ಮಾಡ್ತಕ್ಕಂಥ ಕೆಲ ಸಮಯ ಯಾವುದಾಗಿತ್ತು ಕೇಳಿದ್ರೆ ಅದು ರಾತ್ರಿ ಸಂದರ್ಭವಾಗಿತ್ತು. ರಾತ್ರಿ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚಾಗಿ ಅವರು ಜಾಗೃತವಾಗಿರ್ತಿದ್ರು. ರಾತ್ರಿ ಹೆಚ್ಚು ಸಂದರ್ಭದಲ್ಲಿ ಅವರಿಗೆ ಹೆಚ್ಚು ಹೆಚ್ಚು ಶಕ್ತಿ ಇರತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ಜಗನ್ಮಾತೆ ಜಗನ್ಮಾತೆದಂತಹ ದುರ್ಗಾದೇವಿ ಏನ್ ಮಾಡ್ತಾರೆ ಕೇಳಿದ್ರೆ ಉಗ್ರ ಅವತಾರವನ್ನು ತಾಳಿ ಆ ಒಂದು ರಾಕ್ಷಸರ ವಧೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಈ ರೀತಿ ಒಂಬತ್ತು ರಾತ್ರಿಗಳ ಕಾಲ ಜಗನ್ಮಾತೆ ಏನ್ ಮಾಡ್ತಾಳೆ ಕೇಳಿದ್ರೆ ದುರ್ಗಾದೇವಿ ಉಗ್ರ ಅವತಾರವನ್ನು ತಾಳಿ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡ್ತಾಳೆ.
ಆ ಒಂದು ಕೃತಜ್ಞತೆಯ ಮನೋಭಾವನೆಯಿಂದನೇ ಮನುಷ್ಯರು ಏನ್ ಮಾಡ್ತಾರೆ ಕೇಳಿದ್ರೆ ದುರ್ಗಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ತಾಯಿ ಜಗನ್ಮಾತೆ ದುರ್ಗಾದೇವಿ, ನಿನ್ನನ್ನು ನಾವು ಒಂಬತ್ತು ರಾತ್ರಿಗಳ ಕಾಲ ಏನ್ ಮಾಡ್ತೀವಿ ಕೇಳಿದ್ರೆ ನಿನ್ನ ಸೇವೆಯನ್ನ, ಧ್ಯಾನವನ್ನ, ಪ್ರಾರ್ಥನೆಯನ್ನ, ಪೂಜೆಯನ್ನ ವಿಶೇಷ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಏನ್ ಮಾಡ್ತಾರೆ, ಜಗನ್ಮಾತೆಯಲ್ಲಿ ಸ್ಮರಣೆ ಮಾಡ್ತಾರೆ. ಹಾಗಾಗಿ ರಾತ್ರಿ ಸಂದರ್ಭದಲ್ಲಿ ಈ ಒಂದು ನವರಾತ್ರಿಯನ್ನ ಜಗನ್ಮಾತೆಯನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಹಾಗೂ ಭವಿಷ್ಯೋತ್ತರ ಪುರಾಣದಲ್ಲಿ ಬರುತ್ತೆ ಏನಪ್ಪಾ ಅಂತಂದ್ರೆ, ದಕ್ಷಬ್ರಹ್ಮನ ಮಗಳಾಗಿ ದಾಕ್ಷಾಯಣಿ ಜನ್ಮ ನೀಡ ಜನ್ಮ ತಾಳುತ್ತಾಳೆ ಅಂತಂದ್ರೆ ಪಾರ್ವತಿ ದೇವಿ. ಅವಳು ಏನ್ ಮಾಡ್ತಾಳೆ ಕೇಳಿದ್ರೆ ಶಿವನನ್ನ ವರಿಸ್ತಾಳೆ. ಅಂದ್ರೆ ಸಾಕ್ಷಾತ್ ಪರಮೇಶ್ವರನಾದಂಥ ಜಗದ್ರಕ್ಷಕನಾದಂತಹ ಪರಮೇಶ್ವರನ್ನ ಕಲ್ಯಾಣವಾಗಬೇಕೇಳಿ ನಿರ್ಧಾರವನ್ನು ಮಾಡ್ತಾಳೆ. ಇದಕ್ಕೆ ದಕ್ಷಬ್ರಹ್ಮನ ಒಪ್ಪಿಗೆ ಯಾವ ಕಾರಣಕ್ಕೂ ಸಿಗೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ಅವಳು ಏನ್ ಮಾಡ್ತಾಳೆ ಕೇಳಿದ್ರೆ, ಯಾರ ಮಾತಿಗೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಸಾಕ್ಷಾತ್ ಪರಶಿವನನ್ನ ಒಲ ವರಿಸ್ತಾಳೆ, ಆತನ ಪತ್ನಿ ಆಗ್ತಾಳೆ. ಹೀಗಿರುವಾಗ ಒಂದು ದಿನದಲ್ಲಿ ಏನಾಗುತ್ತೆ ಕೇಳಿದ್ರೆ, ದಕ್ಷಬ್ರಹ್ಮ ಒಂದು ಮಹಾಯಾಗವನ್ನು ಮಾಡಲಿಕ್ಕೆ ನಿರ್ಧಾರವನ್ನು ಮಾಡ್ತಾನೆ. ಆತನು ಆ ಯಾಗವನ್ನ ಲೋಕದ ಹಿತಕ್ಕಾಗಿ ಮಾಡಲಿಕ್ಕೆ ಬಯಸ್ತಾನೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಕೇಳಿದ್ರೆ, ದಕ್ಷಬ್ರಹ್ಮ ಬ್ರಹ್ಮಾದಿ ಸಮಸ್ತ ದೇವತೆಗಳಿಗೂ ಸಹಿತ ಹಾಗೂ ಎಲ್ಲ ದೇವಾನು ದೇವತೆಗಳಿಗೂ ಸಹಿತ ಏನ್ ಮಾಡ್ತಾನೆ ಕೇಳಿದ್ರೆ ಆಹ್ವಾನ ಮಾಡ್ತಾನೆ, ಅಂದ್ರೆ ಕರೀತಾನೆ ಯಜ್ಞಕ್ಕೆ, ಬನ್ನಿ ಈ ರೀತಿ ಯಜ್ಞ ನಡೀತಾ ಇದೆ, ತಮ್ಮ ಒಂದು ಉಪಸ್ಥಿತಿಯಲ್ಲಿ ಇರಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಎಲ್ಲರಿಗೂ ಆಹ್ವಾನ ಮಾಡ್ತಾನೆ. ಸಾಕ್ಷಾತ್ ಮಹಾವಿಷ್ಣು ಮಹಾಬ್ರಹ್ಮನಿಗೆ ಹೋಗಿ ಸ್ವತಃ ತಾನು ಹೋಗಿ ಆಹ್ವಾನೆಯನ್ನು ಕೊಡ್ತಾನೆ, ಬರಬೇಕು ದಯಮಾಡಿ ಅಂತ ಹೇಳಿ. ಆದರೆ ದಕ್ಷಬ್ರಹ್ಮ ಏನ್ ಮಾಡ್ತಾನೆ ಕೇಳಿದ್ರೆ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ದಾಕ್ಷಾಯಣಿ ದೇವಿ ಅಂದ್ರೆ ಸತೀದೇವಿ ಅಂತ ಏನ್ ಕರೀತಾರೆ, ಪಾರ್ವತಿ ಅಂತ ಏನ್ ಕರೀತಾರೆ, ಅವಳಿಗೆ ಹಾಗೂ ಆತನ ಗಂಡನಿಗೆ, ಗಂಡ ಅಂತಂದ್ರೆ ಪರಶಿವನಿಗೆ ಏನ್ ಮಾಡೋದು ಕೇಳಿದ್ರೆ, ಯಾವುದೇ ಕಾರಣಕ್ಕೂ ಒಂದು ಯಜ್ಞಕುಂಡಕ್ಕೆ, ಒಂದು ಯಜ್ಞಕ್ಕೆ ಏನ್ ಮಾಡ್ತಾನೆ ಕೇಳಿದ್ರೆ ಆಹ್ವಾನ ಕೊಡೋದಿಲ್ಲ. ಯಾಕಂದ್ರೆ ದಕ್ಷಬ್ರಹ್ಮನಿಗೆ ಪರಶಿವನನ್ನು ಕಂಡರೆ ಯಾವ ಕಾರಣಕ್ಕೂ ಕೂಡ ಆಗೋದಿಲ್ಲ. ಅವನು ಸ್ಮಶಾನವಾಸಿ, ರುದ್ರಾಕ್ಷಿ ಧರಿಸಿ ಧರಿಸಿರ್ತಕ್ಕಂಥವನು, ರುಂಡ ಮುಂಡಗಳನ್ನು ಧರಿಸಿರ್ತಕ್ಕಂಥವನು, ಸ್ಮಶಾನದಲ್ಲಿ ತಿರ್ತಕ್ ತಿರುಗ್ತಕ್ಕಂಥವನು, ಭಸ್ಮವನ್ನ ಬಡಿದುಕೊಳ್ತಕ್ಕಂಥವನು ಅಂಥೇಳಿ ಆತನನ್ನ ಏನ್ ಮಾಡ್ತಾನೆ ಕೇಳಿದ್ರೆ ತುಚ್ಛವಾಗಿ ಕಾಣ್ತಕ್ಕಂಥದ್ದು ಯಾರು? ದಕ್ಷಬ್ರಹ್ಮ. ಆತನಿಗೆ ದೇವತೆ ಅಂತಂದ್ರೆ ಅಲಂಕಾರ ಭೂಷಿತವಾಗಿ ಸ್ವಚ್ಛಂದವಾಗಿ ಶಾಂತ ರೀತಿಯಲ್ಲಿರ್ತಕ್ಕಂಥದ್ದು, ಸ್ವರ್ಗಲೋಕದಲ್ಲಿ ವಾಸವಾಗ್ತಕ್ಕಂಥದ್ದು, ಇಂತಹ ಮನೋಭಾವನೆ ಹೊಂದಿರತಕ್ಕಂಥ ಒಂದು ದಕ್ಷಬ್ರಹ್ಮನ ಆಗಿರ್ತಾನೆ. ಆದರೆ ಪರಶಿವನು ಇದ್ಯಾವುದಕ್ಕೂ ಕೂಡ ಏನು ಕೇಳಿದ್ರೆ ವಿರುದ್ಧವಾಗಿರ್ತಕ್ಕಂಥದ್ದು. ಅವನು ವಸ್ತ್ರ, ಆಭರಣ, ಅಲಂಕಾರ, ವೈಭೋಗ ಇವ್ಯಾವುದಕ್ಕೂ ಕೂಡ ಮನಸ್ಸು ಇಲ್ಲದೆ ಇರತಕ್ಕಂಥವನು. ಅದಕ್ಕೆ ಅವನಿಗೆ ನಿರ್ಗುಣ, ನಿರಾಕಾರ, ಪರಬ್ರಹ್ಮ ಸ್ವರೂಪ ಅಂತ ಕೂಡ ಕರೀತಾರೆ ಅಲ್ವಾ? ಹಾಗಾಗಿ ಅಂತಹ ಶಿವನನ್ನ ಏನ್ ಮಾಡ್ತಾನೆ ದಕ್ಷಬ್ರಹ್ಮ ಕೇಳಿದ್ರೆ ಯಾವ ಕಾರಣಕ್ಕೂ ಆಹ್ವಾನ ಕೊಡೋದಿಲ್ಲ, ಮಗಳನ್ನೂ ಕೂಡ ಕರೆಯೋದಿಲ್ಲ. ಯಾಕಂದ್ರೆ ಶಿವನ ವಿರೋಧಿ ಆಗಿರ್ತಾನೆ, ಹಾಗೂ ಯಾರು ತನ್ನ ವಿರೋಧಿ ಆಗಿರ್ತಾರೋ ಆತನ್ನೇ ನೀನು ವಿವಾಹ ಆಗಿದ್ದೀಯ, ಹಾಗಾಗಿ ನಿನ್ನನ್ನು ಕೂಡ ನಾನು ಆಹ್ವಾನ ಮಾಡೋದಿಲ್ಲ ಅಂತ ಮನಸ್ಸಂಕಲ್ಪ ಮಾಡ್ತಾನೆ. ಆದರೆ ದಾಕ್ಷಾಯಣಿ ಏನಾಗುತ್ತೆ ಕೇಳಿದ್ರೆ, ತನ್ನ ತಂದೆ ಮಾಡ್ತಕ್ಕಂಥ ಯಾಗಕ್ಕೆ ಹೋಗೋಣ ಅಂತೇಳಿ ಪರಶಿವನನ್ನ ಕೇಳ್ತಾಳೆ. ಆಗ ಪರಶಿವ ಹೇಳ್ತಾನೆ, ಕರೆಯದೆ ನಾವು ಯಾರ ಮನೆಗೂ ಕೂಡ ಹೋಗಬಾರದು ಅಂತ ಹೇಳ್ತಾನೆ. ಕರೆಯದೆ ಯಾರ ಮನೆಗೂ ಕೂಡ ಯಾವ ಪೂಜೆಗೂ ಸಹಿತ ನಾವು ಹೋಗಬಾರದು. ಅವರು ನಮಗೆ ಬೆಲೆ ಕೊಟ್ಟು ಕರೆದಿದ್ದೇ ಆದಲ್ಲಿ ನಾವು ಹೋಗಬಹುದಾಗಿತ್ತು, ಆದರೆ ನಿಮ್ಮ ತಂದೆಯವರು ನಮ್ಮನ್ನ ಕರೆದಿಲ್ಲ, ಹಾಗಾಗಿ ಹೋಗೋದು ಬೇಡ, ಅಲ್ಲಿ ನಮಗೆ ಅವಮಾನವಾಗುತ್ತೆ ಅಂತಕ್ಕಂಥ ವಿಚಾರ ಹೇಳ್ತಾನೆ. ಆದರೆ ಸತಿದೇವಿಯಾದಂಥ ದಾಕ್ಷಾಯಣಿ ಹೇಳ್ತಾಳೆ, ಹ್ಮ್ ದಯಮಾಡಿ ನೀವು ಬರಬೇಕು, ನೀವು ಬರಲಿಲ್ಲ ಅಂದ್ರೆ ನಾನು ಮಾ ನಾನಾದರೂ ಹೋಗ್ತೀನಿ, ನನ್ನಾರು ಕಳಿಸ್ಕೊಡಿ ಅಂತ ಕೇಳಿದಾಗ, ನೀನು ಹೋಗ್ಲಿಕ್ಕೆ ನಂದೇನು ಅಭ್ಯಂತರವಿಲ್ಲ, ಆದರೆ ಅಲ್ಲಿ ಹೋದ ಮೇಲೆ ಆಗ್ತಕ್ಕಂಥ ಅನಾಹುತಗಳಿಗೆ ಅವಮಾನಗಳಿಗೆ ನೀನು ಶಾಂತವಾಗಿರಬೇಕು ಅಂತ ಹೇಳ್ತಾನೆ. ಆದರೆ ಸತಿದೇವಿ ಹೇಳ್ತಾಳೆ, ಅಂದ್ರೆ ದಾಕ್ಷಾಯಣಿ ಹೇಳ್ತಾಳೆ, ಆಯ್ತು ನಾನು ನಾನು ಮಾತ್ರ ಹೊರಡ್ತೀನಿ ಅಂತ ಹೇಳಿ ತಂದೆಯ ಆಸ್ಥಾನಕ್ಕೆ ಹೋಗ್ತಾಳೆ, ದಕ್ಷಬ್ರಹ್ಮನ ಆಸ್ಥಾನಕ್ಕೆ ಸತಿದೇವಿಯಾದಂಥ ದಾಕ್ಷಾಯಣಿ. ಅಂತಹ ಸಂದರ್ಭದಲ್ಲಿ ತುಂಬ ವೈಭವದಿಂದ ವಿಜೃಂಭಣೆಯಿಂದ ಆ ಒಂದು ಯಜ್ಞ ಕಾರ್ಯ ಮುಂದಿರ ಮುಂದುವರೆದಿರುತ್ತೆ. ಅಂತಹ ಸಂದರ್ಭದಲ್ಲಿ ಏನು ಕೇಳಿದ್ರೆ, ಈ ಸೃಷ್ಟಿಯ ಒಂದು ಏಳಿಗೆಗಾಗಿ, ಈ ಸೃಷ್ಟಿಯ ಸಂಪೂರ್ಣವಾಗಲಿಕ್ಕಾಗಿ, ಸೃಷ್ಟಿಯ ಒಳಿತಿಗಾಗಿ, ಸೃಷ್ಟಿಯ ಉದ್ಧಾರಕ್ಕಾಗಿ ಬ್ರಹ್ಮ ವಿಷ್ಣು ಶಿವ ಇವರಿಗೆ ಹವಿಸ್ಸನ್ನು ಕೊಡ್ತಕ್ಕಂಥದ್ದು ಮುಖ್ಯ. ಅಂತಹ ಸಂದರ್ಭದಲ್ಲಿ ಇನ್ನೇನು ಯಜ್ಞ ಕಾರ್ಯ ಎಲ್ಲ ಮುಗಿಯುತ್ತೆ. ಎಲ್ಲರ ಒಂದು ಒಳಿತಿಗಾಗಿ, ಲೋಕದ ಕಲ್ಯಾಣಕ್ಕಾಗಿ ಬ್ರಹ್ಮ ವಿಷ್ಣು ಶಿವ ಹವಿಸ್ಸನ್ನು ಕೊಡತಕ್ಕಂಥ ಸಂದರ್ಭದಲ್ಲಿ ದಕ್ಷ ಬ್ರಹ್ಮ ಏನ್ ಮಾಡ್ತಾನೆ ಕೇಳಿದ್ರೆ, ಶಿವನನ್ನ ಆಹ್ವಾನವನ್ನು ಮಾಡಿರೋದಿಲ್ಲ, ಶಿವನನ್ನ ಸ್ಮರಣೆ ಕೂಡ ಮಾಡೋದಿಲ್ಲ. ಮಹಾವಿಷ್ಣು ಮಹಾಬ್ರಹ್ಮನಿಗೆ ಹೇಳ್ತಾನೆ, ನೀವು ಹವಿಸ್ಸನ್ನ ಕೊಡಬೇಕು ಅಂತ ಹೇಳ್ತಾನೆ. ಆಗ ದ್ರಾಕ್ಷಾಯಣಿ ಅದಕ್ಕೆ ಅಡ್ಡ ಬರ್ತಾಳೆ. ಈ ಒಂದು ಜಗತ್ತು ನಿಂತಿರ್ತಕ್ಕಂಥದ್ದು ಸೃಷ್ಟಿ ಸ್ಥಿತಿ ಲಯ ಅಂತಕ್ಕಂಥ ವಿಚಾರದ ಮೇಲೆ. ಹಾ ಹೇಗೆ ವಿಷ್ಣು ಮಹಾದೇವನಿಗೆ ಪಾಲನೆ ಮಾಡ್ತಕ್ಕಂಥ ಅಧಿಕಾರ ಇದೆಯೋ, ಬ್ರಹ್ಮದೇವನಿಗೆ ಸೃಷ್ಟಿ ಮಾಡ್ತಕ್ಕಂಥ ಅಧಿಕಾರ ಇದೆಯೋ, ಹಾಗೆ ನನ್ನ ಪತಿಗೆ ಈ ಸೃಷ್ಟಿಯನ್ನ ಲಯ ಮಾಡ್ತಕ್ಕಂಥ, ಪುನರ್ಸ್ಥಾಪನೆ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಪರಶಿವನಿಗೆ ಮಾತ್ರ. ಅಂತ ಆದಿ ಅನಂತ ಸ್ವರೂಪದಂತ ನಿರ್ಗುಣ ನಿರಾಕಾರಿಯಾದಂಥ ಪರಶಿವನಿಗೆ ನೀವು ಏತಕ್ಕಾಗಿ ಹವಿಸ್ಸನ್ನು ಕೊಡಲ್ಲ ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ದಕ್ಷಬ್ರಹ್ಮ ಹೇಳ್ತಾನೆ, ನಾನು ಯಾವ ಕಾರಣಕ್ಕೂ ನಿನ್ನ ಗಂಡನಿಗೆ ಹವಿಸ್ಸನ್ನು ಕೊಡೋದಿಲ್ಲ, ಅವನು ನನಗೆ ಮುಖ್ಯವಲ್ಲ, ಈ ಸೃಷ್ಟಿಗೆ ಅವನು ಮುಖ್ಯವಲ್ಲ ಅಂತೇಳಿ ಅವಳನ್ನ ತಳ್ತಾನೆ. ಹಾಗೂ ಏನ್ ಮಾಡಿದ್ರೆ ಕೇಳಿದ್ರೆ, ಆ ಬ್ರಹ್ಮ ಹಾಗೂ ವಿಷ್ಣುವಿಗೆ ಹವಿಸ್ಸನ್ನು ಕೊಡ್ಲಿಕ್ಕೆ ಹೇಳ್ತಾನೆ. ಅಂತ ಸಂದರ್ಭದಲ್ಲಿ ಅತ್ಯಂತ ಕ್ರೋಧದಿಂದ ದುಃಖದಿಂದ ಏನ್ ಮಾಡ್ತಾರೆ ಕೇಳಿದ್ರೆ, ದಾಕ್ಷಾಯಣಿ ಅವರು ಕೊಡ್ತಕ್ಕಂಥ ಹವಿಸ್ಸಿಗೆ ಮುಂಚಿತವಾಗಿ ತಾನೇ ಯಜ್ಞಕುಂಡಕ್ಕೆ ತನ್ನನ್ನು ತಾನು ಬಲಿ ಕೊಡ್ತಾಳೆ. ಯಜ್ಞ ದಗದಗನೆ ಉರ್ಲಿಕ್ಕೆ ಪ್ರಾರಂಭವಾಗುತ್ತೆ. ದಾಕ್ಷಾಯಣಿ ಸ್ವರೂಪವಂತ ಸತಿದೇವಿ ಯಜ್ಞಾಹುತಿಯಾಗಿ ಧಗಧಗ ಅಂತ ಉರಿಯುವಂತ ಸಂದರ್ಭದಲ್ಲಿ ಪರಶಿವನು ತನ್ನ ಮೂರನೇ ಕಣ್ಣಿನಿಂದ ಆ ದೃಶ್ಯವನ್ನು ನೋಡ್ತಾನೆ. ತತ್ಕ್ಷಣದಲ್ಲಿ ಆ ಒಂದು ಯಾಗ ಬಂದು ಯಾಗ ನಡೀತಕ್ಕಂಥ ಸ್ಥಳಕ್ಕೆ ಬರ್ತಾನೆ.
ಅತ್ಯಂತ ಕ್ರೋಧದಿಂದ ಅತ್ಯಂತ ರೌದ್ರಾವತಾರವನ್ನು ತಾಳ್ತಾನೆ ಪರಶಿವ. ದುಃಖ, ರೌದ್ರಾವತಾರ, ಉಗ್ರತನ ಇವೆಲ್ಲವೂ ಕೂಡ ಅವನಲ್ಲಿ ಅಟ್ಟಹಾಸವನ್ನು ಮೀರಲಿಕ್ಕೆ ಪ್ರಾರಂಭವಾಗುತ್ತೆ. ಯಜ್ಞಕುಂಡದಲ್ಲಿ ಬಿದ್ದಿರ್ತಕ್ಕಂಥ ಸತಿದೇವಿಯನ್ನ, ಅಗ್ನಿಯಲ್ಲಿ ದಗದಗ ಇರ್ತಕ್ಕಂಥ ಸತಿದೇವಿಯನ್ನ ಏನ್ ಮಾಡ್ತಾನೆ ಕೇಳಿದ್ರೆ ಎತ್ಕೊಳ್ತಾನೆ. ಎತ್ಕೊಂಡು ಏನ್ ಮಾಡ್ತಾನೆ ಕೇಳಿದ್ರೆ ಅತ್ಯಂತ ಕ್ರೌರ್ಯದಿಂದ ರುದ್ರಾವತಾರದಿಂದ ತನ್ನ ಜಡೆಯನ್ನ ಏನ್ ಮಾಡ್ತಾನೆ ಕೇಳಿದ್ರೆ ಭೂಮಿಗೆ ಹಾಕ್ತಾನೆ, ಕಿತ್ತು ಬಿಸಾಕ್ತಾನೆ ಜಡೆಯನ್ನು. ಹೇಳ್ತಾನೆ, ಭೈರವ, ರುದ್ರ, ವೀರಭದ್ರ, ಇಲ್ಲಿ ಯಾರಿರ್ತಾರೋ ಅಂದ್ರೆ ದೇವಾನುದೇವತೆಗಳು, ಕಿನ್ನರ ಕಿಂಪುರುಷರು, ದೇವತೆಗಳು, ರಾಕ್ಷಸರು, ಅಸುರರು, ದೇವಮಾನವರು, ಇವರು ಯಾರನ್ನು ಕೂಡ ಲೆಕ್ಕಿಸದೆ ಎಲ್ಲರನ್ನು ಸಂಹಾರ ಮಾಡು ಅಂತ ಹೇಳ್ತಾನೆ ಶಿವ. ಎಲ್ಲರನ್ನು ಸಂಹಾರ ಮಾಡು ಅಂತ ಹೇಳಿ ಏನ್ ಮಾಡ್ತಾನೆ ಕೇಳಿದ್ರೆ ಆ ಒಂದು ರೌದ್ರಾವತಾರದಿಂದ ತನ್ನ ಒಂದು ಸತಿದೇವಿಯ ಹ್ಮ್ ಶವವನ್ನ ಹೆಗಲ ಮೇಲೆ ಹಾಕೊಂಡು ಜಡೆಯನ್ನ ಹಾಡಿಕೊಂಡು ಅತ್ಯಂತ ಕ್ರೌರ್ಯದಿಂದ ಓಡಾಡ್ತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ಮಹಾವಿಷ್ಣು ಏನ್ ಮಾಡ್ತಾನೆ ಕೇಳಿದ್ರೆ ತನ್ನ ಸುದರ್ಶನ ಚಕ್ರದಿಂದ ಆ ಸತಿದೇವಿಯ ಶವ ಅಂತ ಏನಿರುತ್ತೆ ಆ ರೌದ್ರಾವತಾರದಲ್ಲಿ ಓಡಾಡ್ತಕ್ಕಂಥ ಪರಶಿವನ್ನ ನೋಡಿ ವಿಷ್ಣು ಏನ್ ಮಾಡ್ತಾನೆ, ಇದು ಅತಿರೇಕಕ್ಕೆ ಮುಟ್ಟಬಹುದು, ಇದರಿಂದ ಲೋಕ ಪ್ರಳಯ ಆಗ್ತಕ್ಕಂಥ ಸಾಧ್ಯತೆ ಇದೆ, ಶಿವನ ಅಟ್ಟಹಾಸವನ್ನು ನಾವು ಯಾರೂ ಕೂಡ ಮೀರ್ಲಿಕ್ಕೆ ಸಾಧ್ಯವಿಲ್ಲ, ಕಾರಣ ಅವನು ಲಯಕರ್ತ, ಸರ್ವ ಸೃಷ್ಟಿಯನ್ನ ಹೇಗೆ ಪಾಲನೆ ಮಾಡ್ತಕ್ಕಂಥ ಅಧಿಕಾರ, ಸ್ಥಾಪನೆ ಮಾಡ್ತಕ್ಕಂಥ ಅಧಿಕಾರ ಬ್ರಹ್ಮ ವಿಷ್ಣುಗಿದೆಯೋ ಅದೇ ಪ್ರಕಾರವಾಗಿ ಅದನ್ನು ಅಷ್ಟು ಲಯ ಮಾಡ್ತಕ್ಕಂಥ, ವಿನಾಶ ಮಾಡ್ತಕ್ಕಂತಹ ಶಕ್ತಿ ಇರತಕ್ಕಂಥದ್ದು ಶಿವನಿಗೆ ಮಾತ್ರ. ಹಾಗಾಗಿ ವಿಷ್ಣು ಜಾಗೃತನಾಗಿ ಏನ್ ಮಾಡ್ತಾನೆ, ಶವವನ್ನ ಅಂದ್ರೆ ಏನ್ ಕೇಳಿದ್ರೆ ನಿರ್ಜೀವ ಶರೀರವನ್ನ ಏನು ಹೆಗಲ ಮೇಲೆ ಹಾಕೊಂಡು ಹೊರಟಿರ್ತಾನೆ ಶಿವ ಅತ್ಯಂತ ಕ್ರೋಧದಿಂದ. ಏನ್ ಮಾಡ್ತಾನೆ ಅಂತಂದ್ರೆ ಮಹಾವಿಷ್ಣು ಜಾಗೃತನಾಗಿ ಇನ್ನು ರೌದ್ರಾವತಾರವನ್ನ ನಾವು ತಡಲಿಕ್ಕೆ ಸಾಧ್ಯವಿಲ್ಲ, ಆ ಒಂದು ಶರೀರ ಅವನ ಕಣ್ಣು ಮುಂದೆ ಇದ್ದಷ್ಟು ಅವನಿಗೆ ರೌದ್ರಾವತಾರ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಆ ಒಂದು ಶರೀರವನ್ನ, ದೇಹವನ್ನ, ಸತೀದೇವಿಯ ಶರೀರವನ್ನ ಏನ್ ಮಾಡ್ತಾನೆ, ಛಿದ್ರ ಛಿದ್ರ ಮಾಡ್ತಾನೆ. ಆ ಒಂದು ಛಿದ್ರವಾಗಿರ್ತಕ್ಕಂತಹ ಸತಿದೇವಿಯ ಶರೀರದ ಭಾಗಗಳೇನು, ಅಂಗಾಂಗಗಳೇನಿರುತ್ತೆ ಭೂಮಿ ಮೇಲೆ ಬೀಳುತ್ತೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶಕ್ತಿಪೀಠಗಳೊಂದು ತಾವು ಕೇಳಿರ್ತೀರಿ. ಒಂಬತ್ತು ಯೋನಿ ಪೀಠಗಳು, ಹದಿನಾರು ಷೋಡಶ ಪೀಠಗಳು, ಈ ರೀತಿಯಾಗಿ ಹದಿನೆಂಟು ಶಕ್ತಿ ಪೀಠಗಳು, ಈ ರೀತಿಯಾಗಿ ಹತ್ತು ಹಲವಾರು ರೀತಿಯಲ್ಲಿ ಅಮ್ಮನವರ ಶಕ್ತಿ ಪೀಠಗಳು ಭೂಮಿ ಮೇಲೆ ಸ್ಥಾಪನೆ ಆಗುತ್ತೆ. ಒಟ್ಟು ಅರವತ್ನಾಲ್ಕು ಪೀಠಗಳು ಅಮ್ಮನವರನ್ನ ಆರಾಧನೆ ಮಾಡ್ತಕ್ಕಂಥದ್ದು ವಾಡಿಕೆಯಲ್ಲಿರ್ತಕ್ಕಂಥದ್ದು. ಹೇಗೆ ಶರೀರದ ಪ್ರತಿಯೊಂದು ಅಂಗಾಂಗಗಳು, ಜಗನ್ಮಾತೆ ಅಂಗಾಂಗಗಳು, ನೇತ್ರ ಒಂದ್ ಕಡೆಗೆ, ಮೆದುಳಿನ ಭಾಗಗಳು ಒಂದ್ ಕಡೆಗೆ, ಕೈಕಾಲು ಒಂದ್ ಕಡೆಗೆ, ಅಂಗುಷ್ಟಗಳು ಒಂದ್ ಕಡೆಗೆ, ಕೈಕಾಲುಗಳು ಒಂದ್ ಕಡೆಗೆ, ಯೋನಿಗಳು ಒಂದ್ ಕಡೆಗೆ, ಇವೆಲ್ಲವೂ ಕೂಡ ಛಿದ್ರ ಛಿದ್ರವಾಗಿ ಭೂಮಿಯಲ್ಲಿ ಬಿದ್ದಾಗ ಈ ರೀತಿಯಂತಹ ಶಕ್ತಿಪೀಠಗಳು ಸ್ಥಾಪನೆ ಆಗಿರ್ತಕ್ಕಂಥದ್ದು. ಅಂದಿನಿಂದ ಇವತ್ತಿನವರೆಗೂ ಕೂಡ ಆ ಶಕ್ತಿಪೀಠಗಳಿಗೆ ಅದರದೇ ಆದಂತಹ ಪ್ರಾಮುಖ್ಯತೆ ಇರತಕ್ಕಂಥದ್ದು. ವಿಶೇಷವಾಗಿ ನವರಾತ್ರಿಯಲ್ಲಿ ಏನು ಕೇಳಿದ್ರೆ ಜಗನ್ಮಾತೆಯನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಆ ಆಕೆಯ ಒಂದು ಶಕ್ತಿಪೀಠಗಳಿದೆ, ಅದೆಲ್ಲವನ್ನು ಕೂಡ ನಾವಿವತ್ತು ಆರಾಧನೆ ಮಾಡ್ತಾ ಇದ್ದೀವಿ, ಪೂಜೆಯನ್ನು ಗೈತಾ ಇದ್ದೀವಿ, ಜಗನ್ಮಾತೆಯನ್ನು ನಾವು ಆರಾಧನೆ ಮಾಡ್ತಾ ಇರ್ತಕ್ಕಂಥದ್ದು.
ಆ ಪೀಠಗಳೇ ಇಂದು ನಮಗೆ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ಈ ಒಂದು ನವರಾತ್ರಿಯನ್ನು ಯಾವ ರೀತಿಯಲ್ಲಿ ಆಚರಣೆ ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಘಟಸ್ಥಾಪನೆ ಅಂತಕ್ಕಂಥ ವಿಚಾರ ಬರುತ್ತೆ. ಘಟಸ್ಥಾಪನೆ ಅಂದ್ರೆ ಏನು? ಘಟ ಅಂದರೆ ಮಣ್ಣಿನ ಮಡಕೆ ಅಂತ ಹೇಳಿ. ಆ ಒಂದು ಮಣ್ಣಿನ ಮಡಕೆಯನ್ನು ಶುಭ್ರವಾಗಿಸಿಕೊಂಡು ಅದರಲ್ಲಿ ಶುದ್ಧವಾಗಿರ್ತಕ್ಕಂಥ ಮಣ್ಣನ್ನು ತುಂಬಿ ಮನೆಯಲ್ಲಿರ್ತಕ್ಕಂಥ ಧಾನ್ಯಗಳನ್ನು ಅದರಲ್ಲಿ ಹಾಕಿ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಆಗಿರ್ಬೋದು, ಹ್ಞೂ ಏನು ಕೇಳಿದ್ರೆ ಪೀಠದಲ್ಲಾಗಿರ್ಬೋದು, ಅದನ್ನು ಇಟ್ಟು ಹಾಂ ನಂದಾದೀಪಗಳನ್ನು ಅಂದರೆ ಒಂಬತ್ತು ದಿನಗಳ ಕಾಲ ಆ ದೀಪಗಳು ಆರಬಾರದು ಅಂತ ಹೇಳ್ತಾರೆ. ನಂದಾದೀಪ ಅಂದ್ರೆ ಅದೇ ಯಥೇಚ್ಛವಾಗಿ ಯಾವಾಗಲೂ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ, ಹಗಲು ಅನ್ನೋದೇನೆ ಆ ದೀಪಗಳು ಉರಿತಾ ಇರಬೇಕು. ಅಂತಹ ನಂದಾ ದೀಪಗಳನ್ನು ಹಚ್ಚಬೇಕು. ಸಾಧ್ಯವಾದರೆ ತುಪ್ಪದ ದೀಪಗಳನ್ನು ಹಚ್ಚತಕ್ಕಂಥದ್ದು ಹಾಗೂ ಒಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚತಕ್ಕಂಥದ್ದು. ಒಂದು ತುಪ್ಪದ ದೀಪ ಹಾಗೂ ಒಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚುವ ಮುಖೇನವಾಗಿ ಆ ಎರಡೂ ದೀಪಗಳು ಕೂಡ ಒಂಬತ್ತು ದಿವಸಗಳ ಕಾಲ ಉರಿಯುವ ಹಾಗೆ, ನಂದದ ಹಾಗೆ ನೋಡ್ಕೊಳ್ತಕ್ಕಂಥದ್ದು. ಮನೆಯಲ್ಲಿ ಒಂದು ಕಳಶವನ್ನು ಪ್ರತಿಷ್ಠೆ ಮಾಡ್ತಕ್ಕಂಥದ್ದು. ಆ ಕಳಶಕ್ಕೆ ಸಾಧ್ಯವಾದರೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಹಾಕ್ತಕ್ಕಂಥದ್ದು. ಕಳಶವನ್ನು ಪ್ರತಿಷ್ಠೆ ಮಾಡಿದ ದಿನದಿಂದ ಒಂಬತ್ತು ದಿನಗಳ ಕಾಲ ಆ ಒಂದು ಜಗನ್ಮಾತೆಯನ್ನು ಸ್ಮರಣೆ ಹಾಗೂ ಪೂಜೆ ಮಾಡ್ತಕ್ಕಂಥದ್ದು. ಬೆಳಗ್ಗೆಯಿಂದ ಸಂಜೆಯವರು ಕೂಡ ಉಪವಾಸವಿರತಕ್ಕಂಥದ್ದು. ಉಪವಾಸವಿದ್ಕೊಂಡು ಏನು ಮಾಡೋದು ಕೇಳಿದ್ರೆ ಜಗದೀಶ್ವರ ಆರಾಧನೆ ಮಾಡ್ತಕ್ಕಂಥದ್ದು. ಒಂಬತ್ತು ದಿನಗಳ ಕಾಲ ಅಂದರೆ ಒಂದೊಂದು ದಿನ ಒಂದೊಂದು ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಅಂದರೆ ಸ್ವರೂಪ, ಆ ತಾಯಿಯ ಗುಣಗಳು ಆರಾಧನೆ ಮಾಡ್ತಕ್ಕಂಥದ್ದು. ಮೊದಲನೇ ದಿನದಂದು ಶೈಲಪುತ್ರಿ, ಎರಡನೇ ದಿನ ಬಂದ್ಬಿಟ್ಟು ಬ್ರಹ್ಮಚಾರಿಣಿ, ಮೂರನೇ ದಿನ ಬಂದ್ಬಿಟ್ಟು ಚಂದ್ರಘಂಟ, ಹಾಗೂ ನಾಲ್ಕನೇ ದಿನ ಬಂದ್ಬಿಟ್ಟು ಕೂಷ್ಮಾಂಡ ಹಾಗೂ ಸ್ಕಂದಮಾತ ಹಾಗೂ ಕಾತ್ಯಾಯಿನಿ ಹಾಗೂ ಕಾಲರಾತ್ರಿ, ಮಹಾಗೌರಿ ಹಾಗೂ ಸಿದ್ಧಿದಾತ್ರಿ ಸಿದ್ಧಿದಾತ್ರಿ. ಈ ರೀತಿಯಾಗಿ ಜಗನ್ಮಾತೆಯನ್ನು ಏನು ಕೇಳಿದ್ರೆ ನಾವು ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಯಾರಿಗೆ ಭಗವಂತ ಒಳ್ಳೆ ಆರೋಗ್ಯವನ್ನು ಕೊಟ್ಟಿದ್ದಾನೋ ಅವರು ಒಂಬತ್ತು ದಿನಗಳ ಕಾಲ ಸಾಧ್ಯವಾದರೆ ಉಪವಾಸವನ್ನು ಮಾಡ್ತಕ್ಕಂಥ ವಿಚಾರವನ್ನು ತಲೆಗಿಟ್ಕೊಳ್ಬೇಕು. ಯಾಕಂದರೆ ಉಪವಾಸ ಅಂತಕ್ಕಂಥದ್ದು ಶಾರೀರಿಕವಾಗಿ ಮಾನಸಿಕವಾಗಿ ಮನುಷ್ಯನನ್ನ ದೈವತದೆಡೆಗೆ, ಧ್ಯಾನದೆಡೆಗೆ, ಭಗವಂತನೆಡೆಗೆ ಕರೆದುಕೊಂಡು ಹೋಗ್ತಕ್ಕಂಥದ್ದು. ರಾತ್ರಿ ಸಂದರ್ಭದಲ್ಲಿ ಏನು ಮಾಡೋದು ಕೇಳಿದ್ರೆ ಜಗನ್ಮಾತೆಯ ಅಷ್ಟೋತ್ತರವನ್ನ, ದುರ್ಗಾದೇವಿ ಅಷ್ಟೋತ್ತರನ ಪಠನೆ ಮಾಡ್ತಕ್ಕಂಥದ್ದು, ಕುಂಕುಮ ಅರ್ಚನೆಯನ್ನು ಮಾಡ್ತಕ್ಕಂಥದ್ದು. ಒಂಬತ್ತು ದಿನಗಳ ಕಾಲವಾಗಿ ಒಂದೊಂದು ಕಥೆಯನ್ನು ಓದ್ಕೊಂಡು ಆ ಜಗನ್ಮಾತೆಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥದ್ದು. ನಂತರದಲ್ಲಿ ವಿಜಯದಶಮಿಯಂದು ಶಮೀವೃಕ್ಷ ಅಂತ ಹೇಳಿ ಕರೀತಾರೆ. ಆ ಶಮೀವೃಕ್ಷವನ್ನು ದರ್ಶನ ಮಾಡ್ತಕ್ಕಂಥದ್ದು ಹಾಗೂ ಅದನ್ನು ಪೂಜೆ ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂಥದ್ದು ಶಮೀವೃಕ್ಷ. ವಿಶೇಷವಾಗಿರ್ತಕ್ಕಂಥ ಪೂಜಾ ಫಲವನ್ನು ಪ್ರಾಪ್ತ ಮಾಡ್ತಕ್ಕಂಥದ್ದು, ಸಕಲ ಶತ್ರು ಸಂಹಾರ ಮಾಡ್ತಕ್ಕಂಥದ್ದು, ಮನ ಸಂಕಲ್ಪವನ್ನು ಈಡೇರಿಸ್ತಕ್ಕಂಥದ್ದು, ಕಲ್ಯಾಣ, ಸಂತಾನ, ಆರೋಗ್ಯ, ಹತ್ತು ಹಲವಾರು ರೀತಿಯಂಥ ವಿಚಾರಗಳನ್ನಿದೆ ಮನುಷ್ಯನದು. ಆ ಒಂದು ಎಲ್ಲ ರೀತಿಯಾದಂಥ ಸಮಸ್ಯೆಗಳಿಗೆ ಪರಿಹಾರ ರೂಪದಲ್ಲಿರ್ತಕ್ಕಂಥದ್ದು ಶಮೀವೃಕ್ಷ. ಶಮೀವೃಕ್ಷ ಧ್ಯಾನ ಮಾಡ್ತಕ್ಕಂಥದ್ದು, ಶಮೀವೃಕ್ಷ ಪೂಜೆ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನ ಮಾಡಿದಾಗ ಆ ಜಗನ್ಮಾತೆ ಪ್ರಸನ್ನ ಆಗ್ತಾಳೆ ಅಂತಕ್ಕಂಥ ವಿಚಾರ. ಇವೆಲ್ಲವೂ ಕೂಡ ನವರಾತ್ರಿ ಹಬ್ಬದ ವಿಶೇಷತೆಗಳು ಅಂತ ಹೇಳ್ಬೋದು. ತಮ್ಮೆಲ್ಲರಿಗೂ ಕೂಡ ಆ ಜಗನ್ಮಾತೆ ಒಳಿತನ್ನ ಮಾಡಲಿ, ಆ Navadurga ಯರ ಆಶೀರ್ವಾದ ಸದಾಕಾಲವು ತಮ್ಮೆಲ್ಲರ ಮೇಲಿರಲಿ ಅಂತ ಹೇಳಿ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಹಾಗೂ ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ನವರಾತ್ರಿಯ ಪ್ರ ಪ್ರಥಮ ದಿನದಿಂದ ಹಿಡಿದು ಹಾಗೂ ಕೊನೆಯ ದಿನಗಳು ಕೂಡ ಜಗನ್ಮಾತೆಯನ್ನು ಒಂದೊಂದು ದಿನ ಯಾವ ರೀತಿಯಲ್ಲಿ ಆರಾಧನೆ ಮಾಡಬಹುದು ಅಂತಕ್ಕಂಥ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗಲಿ.